Hello everyone, welcome back to my daily cooking vlogs. ಇವತ್ತು ಇಲ್ಲಿ ಲಂಚ್ಗೆ ಪ್ರಿಪ್ರೇಷನ್ ಮಾಡ್ತೆ. ಅಂದರೆ ಲಂಚ್ಗೆ ಹಿಂದಿನ ದಿನ ಮಾಡಿದಂಥದ್ದೇ ಸ್ವಲ್ಪ ಸಾಂಬಾರು ಮಿಕ್ಕಿತ್ತು, ನನಗೆ ಮತ್ತು ಪ್ರದೀಪ್ಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಇನ್ನೇನು ಲಂಚ್ ಟೈಮ್ ಪ್ರದೀಪ್ ಸಹ ಲಂಚಿಗೆ ಬರ್ತಾರೆ ಅಂತ ಸಾಂಬಾರನ್ನ ಬಿಸಿಗಿಟ್ಟು ರೈಸ್ಗೆಲ್ಲ ಇಟ್ಬಿಟ್ರೋಣ. ಅಷ್ಟರಲ್ಲಿ ಒಳ್ಳೆ ಊಟಕ್ಕೆ ಒಂದು ಸ್ನ್ಯಾಕ್ ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬರೀ ಅನ್ನ ಮತ್ತು ಸಾಂಬಾರು ಅಷ್ಟೇ ಅಲ್ವಾ ಇದ್ದಿದ್ದು, ಹಾಗಾಗಿ ಸೊ ಇಲ್ಲಿ ರೈಸ್ಗೂ ಸಹ ಇಡ್ತಾ ಇದ್ದೀನಿ. ಅಕ್ಕಿ ಎಲ್ಲ ವಾಶ್ ಮಾಡಿ ನೀಟಾಗಿಟ್ಟೆ. ಸಾಂಬಾರು ಕುದಿಯೋ ಅಷ್ಟರಲ್ಲಿ ಈ ಕಡೆ ಅಕ್ಕಿನೂ ಸಹ ಪ್ರಿಪೇರ್ ಆಗುತ್ತೆ. ಹಾಗೆಯೇ ಅವೆರಡು ಪ್ರಿಪೇರ್ ಆಗೋ ಅಷ್ಟರಲ್ಲಿ ಈ ಕಡೆ ಫಟಾಫಟ್ ಅಂತ ಒಂದು ಸ್ನ್ಯಾಕ್ ರೆಸಿಪಿಯನ್ನು ಸಹ ಹೇಳ್ಕೊಡ್ತಾ ಇದ್ದೀನಿ. ವಡೆ ಮಾಡ್ತಾ ಇದ್ದೀನಿ. ಏನನ್ನು ಉಪಯೋಗಿಸ್ಕೊಂಡು ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕಡಲೆಪುರಿ. ಯೂಶ್ವಲಿ ಅವಲಕ್ಕಿನ ಉಪಯೋಗಿಸ್ಕೊಂಡು ನಾವು ಅವಲಕ್ಕಿ ವಡೆ ಮಾಡ್ತೀವಿ. ಆದರೆ ಅದರಲ್ಲಿ ಏನಾಗುತ್ತೆ ಅಂದರೆ ಅವಲಕ್ಕಿ ಸ್ವಲ್ಪ ಜಾಸ್ತಿ ಎಣ್ಣೆ ಹೀರ್ದಂಗೆ ಆಗುತ್ತೆ. ಸೊ ಅದೇ ಥರ ಸೇಮ್ ಕಡಲೆಪುರಿನಲ್ಲಿ ಮಾಡಿದ್ರೆ ಸ್ವಲ್ಪನೂ ಸಹ ಎಣ್ಣೆ ಹೀರೋದಿಲ್ಲ ಆ್ಯಂಡ್ ಟೇಸ್ಟನ್ನು ಸಹ ತುಂಬ ಚೆನ್ನಾಗಿರುತ್ತೆ, ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಇಲ್ಲಿ ನಾನು ಸುಮಾರು ಒಂದು ಎರಡು ಕಪ್ ಆಗುವಷ್ಟು ಸಪ್ಪೆ ಪುರಿ ತೊಗೊಂಡಿದ್ದೀನಿ. ಉಪ್ಪಿನ ಪುರಿ ತೊಗೊಂಡಿದ್ರೆ ನೀವು ಉಪ್ಪನ್ನು ನೋಡಿಕೊಂಡು ಈ ವಡೆಗೆ ಹಾಕ್ಕೊಳ್ಳಿ. ಇಲ್ಲಿ ನಾನು ಸಪ್ಪೆ ಪುರಿ ತೊಗೊಂಡಿದ್ದೀನಿ. ಎರಡು ಕಪ್ ಆಗುವಷ್ಟು ಪುರಿನ ಸ್ವಲ್ಪ ನೀರಿನಲ್ಲಿ ಈ ರೀತಿ ಸ್ಟ್ರೈನರ್ಗೆ ಡೈರೆಕ್ಟಾಗಿ ಹಾಕಿ ಪುರಿನ ಅದರ ಮೇಲೇ ಒಂದು ಸ್ವಲ್ಪ ಟ್ಯಾಪ್ನ ಓಪನ್ ಮಾಡಿ ಕ ನೀಟಾಗಿ ವಾಶ್ ಮಾಡ್ಕೊಬಿಟ್ರೆ ಬೇಗನೆ ಅದು ಮೆತ್ತಗಾಗುತ್ತೆ. ಅದನ್ನು ಒಂದು ಎರಡು ನಿಮಿಷ ಬಿಟ್ಟು ಒಂದು ಮಿಕ್ಸಿಂಗ್ ಪ್ಲೇಟ್ ಅಥವಾ ಯಾವುದಾದ್ರೂ ಬೌಲಿಗೆ ಹಾಕಿ ನಾನು ಈ ರೀತಿ ಸಾಫ್ಟಾಗಿ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಕೈನಲ್ಲಿ ನಿಮಗೆ ಮ್ಯಾಶ್ ಆಗ್ತಾ ಇಲ್ಲ ಅಂದರೆ ಮಿಕ್ಸಿ ಜಾರಿಗೆ ಹಾಕಿ ಬೇಕಾದ್ರೆ ಒಂದು ಪಲ್ಸ್ ರಿವರ್ಸ್ ಪಲ್ಸ್ನಲ್ಲಿ ಒಂದು ಎರಡು ಸಲ ಪಲ್ಸ್ ಮಾಡಿನೂ ಸಹ ನೀವು ಯೂಸ್ ಮಾಡ್ಬೋದು. ಆದರೆ ಇಲ್ಲಿ ತುಂಬಾ ಚೆನ್ನಾಗಿ ಬೇಗನೆ ಸಾಫ್ಟ್ ಆಗಿಬಿಡುತ್ತೆ, ಮಿಕ್ಸರ್ ಜಾರು ಅವಶ್ಯಕತೆಯೇ ಇರೋದಿಲ್ಲ. ಇವಾಗ ಈ ಚೆನ್ನಾಗಿ ಮ್ಯಾಶ್ ಆಗಿರೋ ಅಂಥ ಕಡಲೆಪುರಿಗೆ ನಾನು ಕಟ್ ಮಾಡಿದಂಥ ಈರುಳ್ಳಿ, ಹಾಗೆಯೇ ಕಾಯಿ ಚೂರು, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಒಂದೇ ಒಂದನ್ನು ಹಾಕಿದ್ದೀನಿ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ. ಉಪ್ಪು ನಾನು ಹೇಳ್ದ ಹಾಗೆ ಪುರಿ ನೋಡಿಕೊಂಡು ಸಪ್ಪೆ ಪುರಿ ತೊಗೊಂಡಿದ್ರೆ ಉಪ್ಪನ್ನ ಹಾಕಿ, ಉಪ್ಪಿನ ಪುರಿ ತೊಗೊಂಡಿದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪನ್ನ ಹಾಕಿ. ಏಕೆಂದರೆ ಎಕ್ಸ್ಟ್ರಾ ನಾವು ಇನ್ನೂ ಐಟಮ್ಸ್ನ ಹಾಕಿರ್ತೀವಿ ಅಲ್ವಾ, ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಉಪ್ಪನ್ನ ಹಾಕ್ಕೊಳ್ಳಿ. ಇವಾಗ ಈ ಎಲ್ಲ ಪದಾರ್ಥ ನೀಟಾಗಿ ಹೊಂದ್ಕೊಳ್ಳೋ ತನಕ ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ಒಂದೊಂದು ಹಿಡಿ ಆಗುವಷ್ಟು ಮಾತ್ರ ನೀರನ್ನು ಚಿಮುಕಿಸ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಅವಲಕ್ಕಿ ಆದರೆ ನಾವು ನೀರನ್ನು ಹಾಕಿದಷ್ಟು ಹೀರ್ಕೊಂಡು ಗಟ್ಟಿಯಾಗ್ತಾ ಹೋಗುತ್ತೆ. ಕಡಲೆಪುರಿ ಕಡಲೆಪುರಿದು ವಡೆ ಆಗಿರೋದ್ರಿಂದ ನೀರು ಅಷ್ಟಾಗಿ ಏನು ಬೇಕಾಗೋದಿಲ್ಲ, ಸ್ವಲ್ಪ ಸಾಫ್ಟ್ ಆಗ್ತಿದ್ದ ಹಾಗೇ ಸಾಕು ಇದು. ಸೊ ನೋಡಿ, ಈ ರೀತಿ ಉಂಡೆ ಕಟ್ಟೋ ಹದದಲ್ಲಿ ಆಗಬೇಕು ನಮಗೆ ಅಷ್ಟೇ. ಇವಾಗ ಅದನ್ನು ತಟ್ಟಿ ಸ್ವಲ್ಪ ತೂತು ವಡೆ ಶೇಪ್ಗೆ ತೊಗೋಬೇಕು. ಅದು ತಟ್ಟಿ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ಎಣ್ಣೆನೂ ಸಹ ನಾನು ಬಿಸಿ ಆಗಲಿಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಕೈಗೆ ಸ್ವಲ್ಪ ಅಂಟ್ತಾ ಇದೆ ಅಂದರೆ ಕೈನ ಸ್ವಲ್ಪ ತೇವ ಮಾಡಿಕೊಂಡು ನಾವು ಯಾವ ರೀತಿ ಉದ್ದಿನ ವಡೆನ ಎಣ್ಣೆಗೆ ಬಿಡ್ತೀವಿ ನೋಡಿ, ಆ ರೀತಿ ಡೈರೆಕ್ಟಾಗೂ ಸಹ ನೀವು ಎಣ್ಣೆಗೆ ಬಿಡ್ಬೋದು. ಇಲ್ಲ ಆಗಲ್ಲ ಅಂದರೆ ಒಂದೇ ಥರ ಎಲ್ಲ ವಡೆಗಳನ್ನೂ ಈ ರೀತಿ ಸ್ವಲ್ಪ ಉಂಡೆ ಮಾಡಿ ಫ್ಲ್ಯಾಟ್ ಮಾಡಿ ಮಧ್ಯದಲ್ಲಿ ತೂತ ಮಾಡಿ ಈ ರೀತಿ ಪ್ಲೇಟ್ನಲ್ಲಿ ಅರೇಂಜ್ ಮಾಡಿಟ್ಕೊಂಡ್ರೆ ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಡೈರೆಕ್ಟಾಗಿ ಇದನ್ನು ಒನ್ ಬೈ ಒನ್ ನಾವು ಫ್ರೈ ಮಾಡ್ಬೋದು. ಹಾಗೆಯೇ ಕೆಲವೊಮ್ಮೆ ಏನಾಗುತ್ತೆ, ನಾವು ಚೆನ್ನಾಗಿ ಅದು ಪ್ರೆಸ್ ಮಾಡಿ ತೂತ ಮಾಡಿಲ್ಲ ಅಂತ ಅಂದರೆ ಎಣ್ಣೆಗೆ ಹಾಕ್ತಿದ್ದ ಹಾಗೆಯೇ ಓಪನ್ ಆಗಿಬಿಟ್ಟು ಎಲ್ಲ ಎಣ್ಣೆ ಎಲ್ಲ ಹಾಳಾದಂಗೆ ಆಗುತ್ತೆ. ಸೊ ಯಾವಾಗಲೂ ಒನ್ ಬೈ ಒನ್ ಮಾತ್ರನೇ ಈ ವಡೆಗಳನ್ನ ಹಾಕ್ಕೊಳ್ಳಿ. ಒಂದು ವಡೆ ಸ್ವಲ್ಪ ಒಂದು ಹತ್ತು ಸೆಕೆಂಡ್ ಆ ಬೆಂದಾದಮೇಲೆ ಇನ್ನೊಂದು ವಡೆನ ಹಾಕ್ಕೊಳ್ಳಿ. ಒಂದಕ್ಕೊಂದು ಟಚ್ ಆಗಿಬಿಟ್ರೆ ಬೇಗ ಬೇಗ ಅದು ಒಡೆದೋಗೋವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದು ಅಷ್ಟಾಗಿ ಕಲರ್ ಬರೋದಿಲ್ಲ, ಸ್ವಲ್ಪ ವೈಟಿಶ್ ಕಲರ್ ಆಗೇ ಇರುತ್ತೆ. ನಾವು ಈರುಳ್ಳಿ ಎಲ್ಲ ಹಾಕಿರ್ತೀವಿ ನೋಡಿ, ಅದು ಸ್ವಲ್ಪ ಡಾರ್ಕ್ ಕ ಬ್ರೌನ್ ಕಲರ್ ಟರ್ನ್ ಆಗ್ತಾ ಇದ್ದ ಹಾಗೆಯೇ ಚೆನ್ನಾಗಿ ಕ್ರಿಸ್ಪ್ ಆಗಿದೆ ಅಂತ ಅಂದ್ಕೊಂಡು ಅದನ್ನು ನಾವು ತಗೊಬಿಡ್ಬೇಕು. ಅಕ್ಕಿ ಹಿಟ್ಟಿನ ಪ್ರಮಾಣ ನೀವು ಬೇಕಿದ್ರೆ ಜಾಸ್ತಿ ಹಾಕ್ಕೋಬೋದು, ತುಂಬ ಜಾಸ್ತಿ ಹಾಕಿದಷ್ಟು ಒರಟಾಗಿ ಬರುತ್ತೆ. ಸೊ ಹಾಗಾಗಿ ಕಡಲೆ ಪುರಿ ನೀವು ಎರಡು ಕಪ್ ತೊಗೊಂಡಿದ್ರೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನು, ಅಥವಾ ಒಂದು ಮೂರು ಕಪ್ ತೊಗೊಂಡಿದ್ರೆ ಒಂದು ಮೂರು ಟೇಬಲ್ ಸ್ಪೂನು, ಆ ರೀತಿ ನೋಡಿಕೊಂಡು ಮಾತ್ರ ಹಾಕ್ಕೊಳ್ಳಿ. ಒಂದು ಬ್ಯಾಚ್ ಇಲ್ಲಿ ವಡೆ ರೆಡಿಯಾಗಿದೆ. ಸೊ ನೆಕ್ಸ್ಟ್ ಬ್ಯಾಚ್ಗೂ ಸಹ ನಾನು ಅದೇ ರೀತಿ ಬಾಣಲಿಗೆ ಎಷ್ಟು ಹಿಡ್ಸುತ್ತೋ ಅಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ಹೇಗೆ ಇದ್ರೂ ಲಂಚ್ ಟೈಮ್ ಆಗಿತ್ತು. ಪ್ರದೀಪ್ ನಾನು ವಡೆ ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ಊಟನೇ ಮಾಡ್ಕೊಂಡಿದ್ರು. ಹಾಗೂ ಕೊಟ್ಟೆ ಒಂದು, ತುಂಬಾ ಚೆನ್ನಾಗಿದೆ, ತುಂಬ ಕ್ರಿಸ್ಪಿಯಾಗಿದೆ ಅಂತ ಹೇಳ್ತಾಯಿದ್ರು. ಇದನ್ನು ಇದೇ ಶೇಪ್ನಲ್ಲಿ ಮಾಡಬೇಕು ಅಂತೇನಿಲ್ಲ, ನೀವು ಪಕೋಡ ಥರನೂ ಬಿಡ್ಬೋದು, ಹಾಗೆಯೇ ಮಸಾಲೊಡೆ ಶೇಪ್ನಲ್ಲೂ ಸಹ ಬಿಡ್ಬೋದು. ಎಣ್ಣೆ ಸ್ವಲ್ಪನೂ ಹೀರಿರೋದಿಲ್ಲ, ನಾನು ಇಲ್ಲಿ ತೋರಿಸ್ತೀನಿ ಓಪನ್ ಮಾಡಿನೂ ಸಹ. ಸಖತ್ ಕ್ರಿಸ್ಪಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಫಟಾಫಟ್ ಅಂತ ಮಾಡಿಬಿಡ್ಬೋದು. ಸೊ ಈ ವಡೆ ರೆಸಿಪಿನೂ ಸಹ ನೀವು ಟ್ರೈ ಮಾಡಿ ನನಗೆ ಹೇಗೆ ಬಂತು ಅಂತ ತಿಳಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತಷ್ಟು ಈಸಿ ಹಾಗೆ ಸಿಂಪಲ್ ರೆಸಿಪಿಯೊಂದಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್.